NELAMANGALA ತಾಲೂಕಿನ ಮತ್ತು NELAMANGALA ವಿಧಾನಸಭಾ ಕ್ಷೇತ್ರದ ಯಾವುದೇ BPL ಪಡಿತರ ಚೀಟಿಯನ್ನು ಹೊಂದಿರತಕ್ಕಂಥ ಕಾರ್ಡುದಾರರು ಆತಂಕ ಪಡುವಂತ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಅಂದ್ರೆ, ಕೇಂದ್ರ ಸರ್ಕಾರದ ನಿರ್ದೇಶನ ಮತ್ತು ಆದೇಶದ ಪ್ರಕಾರ ಕೇಂದ್ರ ಸರ್ಕಾರ ಒಂದು ಗೈಡ್ಲೈನ್ ಅನ್ನು ಮಾಡಿ ನೋಡಿ, ಸುಮಾರು ಮಾನದಂಡಗಳನ್ನ ಗುರುತು ಮಾಡಿ, ಈ ಮಾನದಂಡಗಳ ಆಧಾರದ ಮೇಲೆ ಕರ್ನಾಟಕ ರಾಜ್ಯದಲ್ಲಿ 8 ಲಕ್ಷ ಪಡಿತರ ಚೀಟಿಯನ್ನ ಅನರ್ಹರು ಅಕ್ರಮವಾಗಿ ಪಡಿತರ ಚೀಟಿಯನ್ನು ಹೊಂದಿದ್ದಾರೆ, ಇದನ್ನ ಕ್ಯಾನ್ಸಲ್ ಮಾಡಿ ಅಂತಕ್ಕಂಥ ಒಂದು ಆದೇಶವನ್ನ ಕೇಂದ್ರ ಆಹಾರ ಇಲಾಖೆಯ ಕಾರ್ಯದರ್ಶಿಯವರು ವಿಡಿಯೋ ಕಾನ್ಫರೆನ್ಸ್ ಮಾಡಿ ರಾಜ್ಯದ ಅಧಿಕಾರಿಗಳಿಗೆ ತಿಳಿಸಿರೋದ್ರಿಂದ ಒಂದು ಆದೇಶನೂ ಇದೆ ಇಲ್ಲಿ, ತಾವೆಲ್ಲ ಗಮನಿಸಬಹುದು. ನಮ್ಮ ಸರ್ಕಾರ ಕೇಂದ್ರ ಸರ್ಕಾರದ ನಿರ್ದೇಶನ ಮತ್ತೆ ನಿಯಮದಂತೆ ಅಂತಾನೆ ಆದೇಶ ಮಾಡಿದೆ. ಇದ್ರ ಪ್ರಕಾರ NELAMANGALA ತಾಲೂಕಿನಲ್ಲೂ ಸಹ 4,000ಕ್ಕೂ ಹೆಚ್ಚು ಕಾರ್ಡ್ಗಳವರಿಗೆ ನ್ಯಾಯಬೆಲೆ ಅಂಗಡಿಗಳ ಮುಂದೆ ಚೀಟಿಯನ್ನು ಅಂಟಿಸಿ ನಾವು ಇದನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಏನ್ ಹೇಳಿದ್ದಾರೆ, ಅದು ನಿಯಮಾನುಸಾರ ಕೇಂದ್ರ ಸರ್ಕಾರದ ಒಂದು ನಿರ್ದೇಶನಕ್ಕೆ, ಆದೇಶಕ್ಕೆ ಒಂದು ಗೌರವವನ್ನು ಕೊಡಬೇಕು, ಅದನ್ನು ಪಾಲನೆ ಮಾಡಬೇಕು ಅಂತ ಹೇಳಿ ಮಾಡಿರ್ತಕ್ಕಂಥದ್ದು. ಆದ್ರೆ NELAMANGALA ವಿಧಾನಸಭಾ ಕ್ಷೇತ್ರದ NELAMANGALA ತಾಲೂಕಿನ BPL ಪಡಿತರ ಚೀಟಿದಾರರು ಯಾರು ಅರ್ಹರಿದ್ದಾರೆ ಅವರಿಗೆ ಒಂದೇ ಒಂದು ಕಾರ್ಡನ್ನು ಸಹ ಕ್ಯಾನ್ಸಲ್ ಆಗಲಿಕ್ಕೆ ನಾನು ಅವಕಾಶವನ್ನ ಕೊಡೋದಿಲ್ಲ. ಈಗಾಗಲೇ ಅಧಿಕಾರಿಗಳಿಗೆ ನಾನು 15 ದಿನದ ಹಿಂದೆನೆ ಖುದ್ದು ತಾಲೂಕು ಕಚೇರಿಯಲ್ಲೇ ತಹಸೀಲ್ದಾರ್ ಅವರು ತಿಳಿಸಿದ್ದೀನಿ. ನಮ್ಮ ಫುಡ್ ಶಿರಸ್ತದಾರ್ ಅವರಿಗೆ ಮತ್ತೆ ಫುಡ್ ಡಿಸ್ಟ್ರಿಕ್ಟ್ DD ಅವ್ರಿಗೂ ಸಹ ನಾನು ತಿಳಿಸಿ, ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಒಂದು ಹೆಜ್ಜೆ ಮುಂದೆ ಹೋಗಿ ಯಾವುದೇ ಕಾರ್ಡನ್ನ ಕ್ಯಾನ್ಸಲ್ ಮಾಡಬೇಕಾದ್ರೂ ಅದರ ಜೆನ್ಯೂನಿಟಿ ಚೆಕ್ ಮಾಡಿ ನನಗೆ ಮಾಹಿತಿ ಕೊಟ್ಟು ನೀವು ಕಾರ್ಡನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿದ್ದೀನಿ. ಮತ್ತೆ ನನ್ನ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ಕಾರ್ಡ್ಗಳನ್ನ BPL ನಿಜವಾದ ಅರ್ಹ ಫಲಾನುಭವಿಗಳ ಕಾರ್ಡನ್ನ ನೀವು ರದ್ದು ಮಾಡಬಾರದು ಅಂತ ಹೇಳಿದ್ದೀನಿ. ಅದಕ್ಕೆ ಅಧಿಕಾರಿಗಳು ಸಹ ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ಒಂದು ವೇಳೆ ನಿಜವಾದ ಅರ್ಹ ಫಲಾನುಭವಿಗಳ ಕಾರ್ಡ್ ಏನಾದರೂ ರದ್ದಾದರೆ ಅದನ್ನ ಮತ್ತೆ ತಿರ್ಗಾ BPL card ಅನ್ನ ಪಡೀಲಿಕ್ಕೂ ಸಹ ನಮ್ಮ ಸರ್ಕಾರ 25ನೇ ತಾರೀಕು ಕಳೆದ ತಿಂಗಳು ಆದೇಶ ಮಾಡಿದೆ. ಯಾರು ಆತಂಕಕ್ಕೆ ಒಳಗಾಗ್ತಕ್ಕಂಥ ಪ್ರಶ್ನೆ ಬೇಡ. ಕೇಂದ್ರ ಸರ್ಕಾರದ ಒಂದು ನಿರ್ದೇಶನ ಮತ್ತು ಆದೇಶದಿಂದ ಈ ಗೊಂದಲ ಉಂಟಾಗಿದೆ. ಈ ಗೊಂದಲದಿಂದ ಯಾರೂ ಆತಂಕ ಆಗೋದು ಬೇಡ. ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರ ವಿನಂತಿ ಮಾಡ್ತೇನೆ, ಬಿಜೆಪಿಯ ಹಿರಿಯ ಮುಖಂಡರು, ನಾಯಕರು ಕೇಂದ್ರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಬೇಕು. ಸುಮ್ಮನೆ ಎಲ್ಲದರಲ್ಲೂ ರಾಜಕಾರಣ ಮಾಡ್ತಕ್ಕಂಥ ಬಿಜೆಪಿಯವರು ಬಡವರ ಪರವಾಗಿ ಬಡವರ ಹೊಟ್ಟೆ ಮೇಲೆ ಹೊಡಿಬೇಡಿ, ನೀವು ಬಡವರಿಗೆ ತೊಂದರೆ ಆಗ್ತದೆ ಅಂತಕ್ಕಂಥದ್ದನ್ನ ಕೇಂದ್ರ ಸರ್ಕಾರಕ್ಕೂ ಅವ್ರು ಒತ್ತಾಯ ಮಾಡಬೇಕು. ಕೇಂದ್ರ ಸರ್ಕಾರನು ಬಡವರ ವಿರೋಧಿ ನೀತಿಯನ್ನ ಕೈ ಬಿಡಬೇಕು. ಈಗ ಸಣ್ಣ ಪುಟ್ಟ ವ್ಯಾಪಾರ ಮಾಡೋರು ಸಹ, ತರಕಾರಿ ವ್ಯಾಪಾರ ಮಾಡೋರು ಅವರವ್ರ ಅನುಕೂಲಕ್ಕೆ ತಕ್ಕಂತೆ GST ಮಾಡಿಸಿರ್ತಾರೆ. ಆ GST ಇರೋರ್ಗೂ ಕಾರ್ಡ್ ತೆಗೆದ್ಬಿಡ್ಬೇಕು ಅಂತ ಅಂದ್ರೆ ಮನೇಲಿ ಯಾರೋ ಒಂದು ಸಣ್ಣ ಪುಟ್ಟ ಅವ್ರ ಮಕ್ಕಳು ಏನೋ ಕಷ್ಟಪಟ್ಟು ಓದಿಸಿ ಒಂದು ಕಾರ್ಡ್ ತಗೊಂಡಿರ್ತಾರೆ, ಅದನ್ನು ಟ್ಯಾಗ್ ಮಾಡ್ಬಿಟ್ಟು ರೇಷನ್ ಕಾರ್ಡ್ ತೆಗೆದುಕೊಳ್ಬೇಕು ಅಂತಂದ್ರೆ ಇವೆಲ್ಲ ಸರಿಯಾದ ಮಾನದಂಡಗಳಲ್ಲ. ಹಾಗಾಗಿ ನನ್ನ ಕ್ಷೇತ್ರದ ಜನತೆಯಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ, ವಿನಂತಿಸ್ತೀನಿ, ಯಾರು ನೀವು ಆತಂಕ ಒಳಗಾಗಬೇಡಿ. ನಾನು ಇದ್ರ ಬಗ್ಗೆ ಬಹಳ ಸೂಕ್ಷ್ಮವಾಗಿ ಪ್ರತಿದಿನ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದೇನೆ. ಯಾವುದೇ ಕಾರಣಕ್ಕೂ ನಿಜವಾದ ಅರ್ಹ ಫಲಾನುಭವಿಗಳ ಕಾರ್ಡ್ ಅನ್ನ ರದ್ದು ಮಾಡಲಿಕ್ಕೆ ನಾನು ಅವಕಾಶವನ್ನ ಕೊಡೋದಿಲ್ಲ. ನಿಜವಾದ ಫಲಾನುಭವಿಗಳ ಕಾರ್ಡ್ ರದ್ದಾಗಿದ್ರೆ ಖಂಡಿತ ನನ್ನ ಗಮನಕ್ಕೆ ಮತ್ತೆ ಅದೇ ತಹಸೀಲ್ದಾರ್ ಅವರ ಗಮನಕ್ಕೆ, ಆಹಾರ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದ್ರೆ ಅದನ್ನ ಹೊಸದಾಗಿ ಮತ್ತೆ ಮರು ಕಾರ್ಡನ್ನು ಕೊಡ್ತಕ್ಕಂಥ ಕೆಲಸಕ್ಕೆ ನಾನೇ ಮುತುವರ್ಜಿ ವಹಿಸಿ ಮಾಡಿಸ್ಕೊಡ್ತೀನಿ.
ಸರ್, ಈಗ.